Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದ್ಬಿಟ್ಟು ಹಬ್ಬದ ದಿನದ, ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಸಿಂಪಲಾಗಿ ಸ್ವ ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಮಾಡಿರೋದು. ಅದಕ್ಕೇ ಫಸ್ಟ್ ಫಸ್ಟಲ್ಲೇ ನಾನೇ ಮಾತಾಡ್ತಾ ಇದ್ದೀನಿ. ನೀವು ಅಂದ್ಕೊತೀರೇನೋ ವಿಡಿಯೋ ಹಾಕ್ದಿರಾ ಏನು ಫಸ್ಟ್ ಫಸ್ಟ್ ಇವರೇ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ನಿಮಗೆ ಗೊತ್ತೇ ಇರೋದು, ಅಂದರೆ ಅದು ಸ್ವಲ್ಪ ಚಿಕ್ಕ ಚಿಕ್ಕ ವಿಡಿಯೋನೇ, ಅದಕ್ಕೋಸ್ಕರ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದೆ. ಈ ನಡುವೆ ಎಲ್ಲನೂ ಸೂತ್ಕ ಇತ್ತು ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರನೇ ಆ ಸೂತ್ಕ ಕಳೆಯೋದೂ ಹಬ್ಬದ ದಿನವೇ ಇತ್ತು. ಕೆಲವೊಬ್ಬರು ಮಾಡ್ಬೋದು ಅನ್ನೋದು, ಕೆಲವೊಬ್ಬರು ಮಾಡಬಾರ್ದು ಅನ್ನೋದು, ಆ ಥರ ಅಂತ ಎಲ್ಲ ಹೇಳಿಬಿಟ್ಟು ಅವತ್ತು ಹಬ್ಬ ಅಂದರೆ ಹಬ್ಬದ ದಿನವೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಪೂಜೆಗೆ ಎಲ್ಲನೂ ರೆಡಿ ಮಾಡಿ ಆ ಥರ ಎಲ್ಲ ಮಾಡೋದಾಗಿರ್ತಾಯಿತ್ತಲ್ವ. ನನ್ನ ಅಮ್ಮವ್ರು ಹೋಗಿದ್ದರು ಅಲ್ಲಿ ಸೂತ್ಕ ಕಳ್ಕೊಂಡು ಬರೋಕ್ಕೆ ಅಂತ ಹೇಳ್ಬಿಟ್ಟು, ಅಲ್ಲಿ ನಮ್ಮ ರಿಲೇಟಿವ್ಸ್ ಹೋಗ್ಬಿಟ್ಟಿದ್ರು, ಅವ್ರ ಮನೆಗೆ ಹೋಗಿದ್ರು, ಅಂದರೆ ನಮ್ಮ ಹಸ್ಬೆಂಡ್ ಕಡೆ ರಿಲೇಟಿವ್ಸು, ಅದಕ್ಕೆ ಅವರು ಹೋಗಿದ್ದರು. ಇನ್ನು ನಾನು ಮನೆಯಲ್ಲಿ ಆವತ್ತು ಬಂದ್ಬಿಟ್ಟು ಬೆಳ ಬೆಳಗ್ಗೆನೇ ಇನ್ನು ಚಿತ್ರಾನ್ನ ಮಾಡಿ ಕಳಿಸ್ಬಿಟ್ಟೆ. ಮಕ್ಳಿಗೂ ಸ್ಕೂಲ್ ಇತ್ತು, ಹಬ್ಬ ಇದ್ರೂ ಸ್ಕೂಲ್ ಇತ್ತು, ಅಂದರೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆಯಲ್ಲ, ಬೋರ್ಡ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಟೆಂತ್ಗೂ ಸೆಕೆಂಡ್ ಇಯರ್ಗೂ. ಅದಕ್ಕೋಸ್ಕರ ಅವರು ರಜೆ ಏನೂ ಕೊಟ್ಟಿರಲಿಲ್ಲ, ಹೋದರು. ಅದಕ್ಕೆ ಬೆಳ ಬೆಳಗ್ಗೆನೇ ಚಿತ್ರಾನ್ನ ಮಾಡಿಬಿಟ್ಟು ಮತ್ತೆ ಇನ್ನು ಸ್ಟಾರ್ಟು. ಇನ್ನು ಹಬ್ಬ ಆದ್ರೂ ಅವರು ಬಿಡಲ್ವಲ್ಲ, ಬರೋದು ಡ್ರೆಸ್ ಸ್ಟಿಚ್ ಮಾಡಿಕೊಡು, ಇಲ್ಲ ಅದು ಮಾಡಿಕೊಡು, ಇದು ಮಾಡಿಕೊಡು ಐಬ್ರೋಗೆ ಅಂತ ಹೇಳಿಬಿಟ್ಟು ಎಲ್ಲ ಅವತ್ತೂ ಡೇ ಫುಲ್ ಬರ್ತಾನೆ ಇದ್ದರು. ಬ ಆವಾಗಲೂ ಅಷ್ಟೇ ಬಂದುಬಿಟ್ಟು ನನಗೆ ಬ್ಲೌಸ್ ಹೊಲ್ಕೊಡ್ಬೇಕು, ನಾನು ಒಂದು ಗಂಟೆಗೆ ಬರ್ತೀನಿ, ಮೂರು ಗಂಟೆಗೆ ಬರ್ತೀನಿ ಅಂತ ಹೇಳಿ ಅವತ್ತೂ ಡಿಮ್ಯಾಂಡ್ ಮಾಡ್ತಾರೆ. ನನಗೆ ಹಬ್ಬ ಇಲ್ಲ ಆದ್ರೂ ಕ್ಲೀನಿಂಗ್ ಮಾಡಬೇಕಾಗಿತ್ತಲ್ವ, ಆದ್ರೂ ಕೂತ್ಕೊಂಡಿದ್ದೆ. ಅದೇ ಹಬ್ಬದ ಟೈಮಲ್ಲಿ ಎಲ್ಲನೂ ಆಗಿದ್ರೆ ಈ ಥರ ಬಂದರೆ ಏನು ಮಾಡೋದು, ಆ ಥರ ಎಲ್ಲ ಹೇಳಿ ನನಗೆ ಅದೇನೋ ಹೇಳ್ತಾರಲ್ಲ, ಆ ಥರ ಸಂತೋಷ ಪಡಬೇಕೋ ದುಃಖ ಪಡಬೇಕೋ ಗೊತ್ತಿಲ್ಲ. ಅಂದರೆ ನನ್ನನ್ನು ಈ ಥರ ಅಂದರೆ ಹಬ್ಬದ ದಿನವೂ ಬ್ಯುಸಿ ಇರ್ತೀನಿ ಅಂತ, ಅಷ್ಟು ಇರ್ತೀನಿ ಅಂತ ಖುಷಿ ಪಡೋದ, ಇಲ್ಲ ಹಬ್ಬದ ದಿನ ನಾನು ಹಬ್ಬದ ಕೆಲಸ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕಲ್ವ, ಹಾಗಾಗಿ ಬರ್ತಾರೆ ಅಂತ ಹೇಳಿ ಕಷ್ಟಪಡ್ಬೇಕು, ಅದನ್ನು ಗೊತ್ತಾಗ್ತಾ ಇಲ್ಲ ಏನು ಮಾಡೋದು. ಹಬ್ಬದ ಟೈಮ್ಗಳಲ್ಲಿ ಆ ಥರ ಇರತ್ತೆ. ಈ ಕಡೆ ಬಟ್ಟೆ, ಈ ಕಡೆ ಐಬ್ರೋ, ಈ ಕಡೆ ಮನೆಯಲ್ಲಿ ಕೆಲಸ ಎಲ್ಲನೂ ನನಗೆ ಸಾಕು ಸಾಕು ಅಂತ ಹೇಳಿ ಅನಿಸ್ಬಿಡುತ್ತೆ, ಆ ಥರ ಇರತ್ತೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಇನ್ನು ಅವತ್ತೆಲ್ಲ ಹೇಳ್ದೆ ಅಲ್ವಾ, ಅವತ್ತೂ ಅಷ್ಟೇ ಒನ್ ಟೂ ಓ ಕ್ಲಾಕ್ವರೆಗೂ ಅರ್ಜೆಂಟ್ ಯಾವುದು ಬ್ಲೌಸಸ್ ಇದ್ವು, ರೆಡಿ ಮಾಡ್ತಾ ಮತ್ತು ಟೂ ಓ ಕ್ಲಾಕ್ವರೆಗೂ ಇದ್ದೆ ಬಟ್ಟೆ ಸ್ಟಿಚ್ ಮಾಡಿಕೊಂಡು. ಮತ್ತೆ ಬಂದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಸ್ನಾನ ಮಾಡಿ ಎಲ್ಲನೂ ಇದೇ ಥರ ಬೆಳಗ್ಗೆಯಿಂದ ಸಾಯಂಕಾಲ ಆದವರೆಗೂ ಹಾಗೆ ಆಗೋಯಿತು. ಇನ್ನು ಮುಂಚೆನೇ ಸೂತ್ಕ ಇದ್ದಿದ್ದರಿಂದ ಮುಂಚೆ ಕ್ಲೀನ್ ಮಾಡಬಾರ್ದು ಅಂತೇಳ್ಬಿಟ್ಟು ಅವತ್ತು ಮುಗಿಯೋ ದಿನ ಕ್ಲೀನ್ ಮಾಡಬೇಕು ಅಂತೇಳ್ಬಿಟ್ಟು ಅವತ್ತು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದು. ಆವತ್ತಿನ ದಿನ ಆ ಥರ ಎಲ್ಲ ಆಯಿತು. ಅದಕ್ಕೇ ಸಾಯಂಕಾಲ ಎಲ್ಲನೂ ರೆಡಿ ಮಾಡಿ, ಇನ್ನು ನಾವು ಒಂದೊತ್ತು ಏನೂ ಇರಲಿಲ್ವಲ್ಲ, ಅಂದರೆ ನಾನಿದ್ದೆ, ಮತ್ತು ಸಾಯಂಕಾಲ ಪೂಜೆ ಮಾಡೋವರೆಗೂ ಇದ್ದೆ, ಮತ್ತು ಎಡೆ ಹಾಕೋದು ಆ ಥರ ಏನೂ ಮಾಡಲಿಲ್ವಲ್ಲ, ಅದಕ್ಕೋಸ್ಕರ ಅವತ್ತೇ ಸ್ವೀಟ್ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಸುಗ್ಗಿನುಂಡೆ ಅದು ಮಾಡಿ ದೇವ್ರಿಗೂ ನೈವೇದ್ಯ ಇಟ್ಟು ಹಾಗೆ ಪೂಜೆನೂ ಮಾಡಿದೆ. ಆ ಥರ ಎಲ್ಲ ಆಯಿತು. ಇನ್ನು ಹೇಳ್ತಾಯಿದ್ರು ಬೇ ಮಾಡ್ಬೋದು ಪೂಜೆ ಇವತ್ತಿಗೆ ಮುಗಿಯುತ್ತಲ್ವ, ನಾಳೆ ಅಲ್ವಾ ಒಂದೊತ್ತು ಬಿಡೋದು ಅಂತ ಹೇಳ್ಬಿಟ್ಟು. ಇನ್ನು ಪೂಜೆನೇ ಇವತ್ತಲ್ವ, ಮತ್ತು ತಿನ್ನೋದಕ್ಕೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ನಾರ್ಮಲಾಗೆ ಪೂಜೆ ಮಾಡಿ ಮುಗಿಸಿದೆ ಅಷ್ಟೇ. ಇನ್ನೇನು ಮಾಡೋದು, ನೆಕ್ಸ್ಟ್ ಡೇ ಅಂದರೆ ನೆಕ್ಸ್ಟ್ ಇಯರು ಚೆನ್ನಾಗಿ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು. ಇನ್ನು ಹೇಗಿದ್ರೂ ಪೂಜೆ ಮಾಡಿದ್ವಲ್ಲ, ಅಷ್ಟೇ ಸಾಕು ನಮ್ಮ ಭಕ್ತಿಯಿಂದ ಪೂಜೆ ಮಾಡಿ ಇದು ಮಾಡೋದು. ಅದೇ ಹೇಳ್ದಲ್ಲ, ಮನೆ ದೇವರು ಹಬ್ಬ ಮಾಡಲೇಬೇಕಾಗಿತ್ತು. ಇನ್ನು ಈ ಥರ ಇರೋದ್ರಿಂದ ಏನು ಮಾಡೋಕ್ಕೂ ಆಗೋದಿಲ್ಲ, ಆ ಥರ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೆಗೆದಿದ್ದೀನಿ, ಅದನ್ನು ಇವಾಗ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಾದರೂ ನನ್ನ ವಿಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇವಾಗ ವಿಡಿಯೋನ ನೋಡ್ಕೊಂಬನ್ನಿ. ನೋಡಿ ಫ್ರೆಂಡ್ಸ್, ಹಬ್ಬದ ದಿನ ಬಂದ್ಬಿಟ್ಟು ಈ ಥರ ಅಲ್ಲಿ ನಮ್ಮ ಕೋಳಿಗೆ ಮೇವೆಲ್ಲ ಹಾಕಿರ್ತೀವಲ್ಲ, ಅಲ್ಲಿ ಬಂದ್ಬಿಟ್ಟು ನೋಡಿ ಕೌಸು ಕಮ್ಸು ಅಂತ ಎಲ್ಲ ಹೇಳ್ತಾರಲ್ಲ, ಅವ ಎರಡು ಹಕ್ಕಿಗಳು ಬಂದ್ಬಿಟ್ಟು ಅಲ್ಲಿ ಮೇವು ತಿಂತಾಯಿದ್ವು. ಅದನ್ನೇ ಬಚ್ಚಿಟ್ಕೊಂಡು ಕ್ಲಿಪ್ಪಿಂಗ್ ಒಂದನ್ನು ತಗೊಂಡೆ. ನೋಡಿ ಫ್ರೆಂಡ್ಸ್, ಎಲ್ಲನೂ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿದೆ. ಎಲ್ಲ ವಿಗ್ರಹಗಳು, ಫೋಟೋಸು ಎಲ್ಲನೂ ಆಚೆಗೆ ತೆಗೆದು ನೀಟಾಗಿ ನೀರಲ್ಲೆಲ್ಲ ಚೆನ್ನಾಗಿ ತೊಳೆದು ಒರೆಸಿ ಎಲ್ಲನೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಇವಾಗ ಪೂಜೆನ ಮಾಡಿದೆ. ಮನ್ಸಿಗೆ ಒಂಥರ ತುಂಬಾ ಖುಷಿ ಅನ್ನಿಸ್ತು, ಯಾಕಂದರೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ ಅಲ್ವಾ, ಅದಕ್ಕೋಸ್ಕರ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಹೇಳಿ ಅನ್ನಿಸ್ತು. ಇನ್ನು ಒಂದು ಕಡೆ ಅಡುಗೆಗೆ ಒಂದು ಕಡೆ ಅಂದರೆ ಹೇಳ್ದೆ ಅಲ್ವಾ, ಅದು ಇದು ಮಾಡೋಷ್ಟ್ರೊಳಗೆ ಸಾಯಂಕಾಲ ಆ ಥರ ಆಗೋಯಿತು. ಅದೇ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೂ ರೆಡಿ ಮಾಡಿದ್ದೆ. ಹಾಗೂ ನಾನು ಈ ಥರ ದೇವ್ರ ಮನೆ ಎಲ್ಲನೂ ಒರೆಸ್ಕೊಂಡು ಎಲ್ಲನೂ ಇದು ಮಾಡಿಕೊಂಡು ಇದ್ದರೆ ಸಾಯಂಕಾಲ ಸ್ವಲ್ಪ ಲೇಟಾಯಿತು. ನನ್ನ ಮಗನೂ ಬಂದಿದ್ದ ಚಿಕ್ಕವನು, ಮತ್ತು ಅವನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ದೆ. ಅಂದರೆ ದೇವ್ರ ಮನೆ ಕ್ಲೀನ್ ಅಂಕಲ್ಲ, ಬೇರೆ ಕೆಲಸಗಳಲ್ಲಿ ಎಲ್ಲನೂ ಹಬ್ಬ ಅಂತ ಹೇಳಿಬಿಟ್ಟು ಕೇಳಿ ಬಂದಿದ್ದ. ಇನ್ನು ಬೆಳಿಗ್ಗೆ ಎಲ್ಲ ಮತ್ತೆ ಹೊರಟೋದ ಬಿಡಿ. ನೋಡಿ, ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಎರಡು ಸುಗ್ಗಿನುಂಡೆ ಮತ್ತು ಕಡುಬು ನಮ್ಮ ಓರ್ಗಿತ್ತೆ ಹುಡುಗಿ ಕಟ್ಟಿದ್ಲು, ಹಾಗೆ ಅವುಗಳನ್ನು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ನೋಡಿದ್ರಲ್ಲ, ಈ ಥರ ಇದೆ. ನನಗಂತೂ ಎಲ್ಲ ಕ್ಲೀನಿಂಗ್ ಎಲ್ಲ ಚೆನ್ನಾಗಿ ಆಗೋಗಿತ್ತಲ್ವ, ನೋಡೋದಕ್ಕೆ ತುಂಬಾ ಒಂಥರ ಮನಸ್ಸಿಗೆ ನೆಮ್ಮದಿ ಥರ ಇತ್ತು. ಅಷ್ಟೇ ಅಲ್ವಾ, ಏನಾದರೂ ಕ್ಲೀನ್ ಮಾಡಿ ಎಲ್ಲನೂ ಇದ್ದರೆ ಅದೇ ಒಂಥರ ನೆಮ್ಮದಿ ಕೊಡುತ್ತೆ ಅಂತ ಹೇಳಿ ಹೇಳ್ಬೋದು. ಆದರೆ ಕೆಲಸದ ಅಭಾವ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಒಂದೊಂದು ಥರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಪ್ಯಾಂಟು ಕಟ್ ಮಾಡಿರೋದು ಆಗಿದೆ. ಹಾಗೆ ನಮ್ಮಮ್ಮದು ಒಂದು ಬ್ಲೌಸ್ ಇತ್ತು, ಅದನ್ನು ಅಷ್ಟೇ ಕಟ್ ಮಾಡಿದ್ದೀನಿ. ಇನ್ನು ಹೋಗಿ ಸ್ಟಿಚಿಂಗು ಮಾಡಬೇಕು. ಇದು ಕಟ್ ಮಾಡಿದ್ಮೇಲೆ ಇನ್ನೂ ಒಂದು ಇದೆ ಮೆಟೀರಿಯಲು, ಇದನ್ನು ಮುಂಚೆ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ. ಇನ್ನೂ ಒಂದಿದೆ, ಅದು ಒಂದೇ ಸ್ಟಿಚ್ ಮಾಡೋದಾ ಎರಡು ಸ್ಟಿಚ್ ಮಾಡೋದಾ ನೋಡಬೇಕು, ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಅಂದರೆ ಹಬ್ಬ ಇದೆಯಲ್ಲ, ಇದು ಅಲ್ಲಿ ಆವಣಿ ಜಾತ್ರೆ ಆಗ್ತಾ ಇತ್ತಲ್ಲ, ಅದಕ್ಕೆ ಬನ್ನಿ ಬರಬೇಕು ಅಂತ ಹೇಳಿ ಹೇಳಿದ್ದಾರೆ ನಮ್ಮ ಅಮ್ಮ ಅವರು. ಅಪ್ಪ ಫೋನ್ ಮಾಡಿ ಹಾಂ ಬರಲಿಲ್ವಾ ಅಂತ ಹೇಳಿಬಿಟ್ಟು ಎಲ್ಲನೂ ಇದು ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಸ್ಟಿಚಿಂಗ್ ಮಾಡ್ತೀನೋ ಇಲ್ವೋ ನೋಡಬೇಕು, ಗೊತ್ತಿಲ್ಲ. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಗುರುವಾರ ಆಗಿರತ್ತೆ, ಹಬ್ಬ ತೀರಿದ ಮಾರನೇ ದಿನ ಆಗಿರತ್ತೆ ಗುರುವಾರ. ನೋಡಿದ್ರಲ್ಲ ಫ್ರೆಂಡ್ಸ್, ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾ ಇದ್ದೆ. ಇನ್ನು ನಿಮಗೆ ಗೊತ್ತಲ್ವ, ಎಲ್ಲ ವಿಡಿಯೋದಲ್ಲಿ ಹೇಳ್ದ ಹಾಗೆ ನಾನೇನಾದರೂ ಸ್ವಲ್ಪ ಬ್ಯುಸಿ ಇದ್ದಾಗೇ ನಮ್ಮವ್ರಿಗೆ ಕೆಲಸ ನೆನಪಾಗತ್ತೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೀ ಮರ್ತೋಗಿ ಬಂದಿದ್ದೀನಿ, ಕೀ ತೊಗೊಂಬ ಶೆಡ್ ಹತ್ರ ಅಂತ ಹೇಳಿದರು. ಅಂದರೆ ಒಂದು ಕೀ ಅಲ್ಲೇ ಇದ್ದೋಗಿದೆ ಬೇರೆ ರೂಮ್ದು ಅಂತ ಹೇಳಿಬಿಟ್ಟು. ಸರಿ ಅಂತ ಹೋದರೆ ಊಟ ತೊಗೊಂಡು ಹೋಗಿದ್ದೆ. ಅಲ್ಲಿ ನಾಯಿ ಒಂದಿತ್ತಲ್ವ, ಅದು ಕ ಕೆಳಗಡೆ ಎಲ್ಲ ನೋಡಿದೆ, ಇಲ್ಲ. ಮತ್ತು ಮೇಲೆ ಹತ್ಬಿಟ್ಟು ಕರೆಯೋಷ್ಟರೊಳಗೆ ಅಲ್ಲೆಲ್ಲೋ ಇದ್ದಿದ್ದು ಓಡಿ ಬರ್ತಾಯಿದೆ. ಈ ನಡುವೆ ಎಲ್ಲನೂ ತುಂಬಾ ದಿನ ಆಯಿತು ಅಂತ ಹೇಳ್ಬೋದು. ಅಂದರೆ ಮೊನ್ನೆ ಅದೇ ಸಿಮೆಂಟು ಹಿಟ್ಟು ಲೆಕ್ಕ ಹಾಕ್ಕೊಳ್ಳೋಕೆ ಹೋಗಿದ್ದೆ ಅಷ್ಟೇ ಅಲ್ವಾ. ಅದು ಇದು ತುಂಬ ಆವಾಗಲಿಂದ ಯಾವಾಗಲೂ ಹೋಗಿ ಬರ್ತಾಯಿದ್ದೆ, ಇವಾಗ ಹೋಗೋದು ಕಡಿಮೆ, ಅದಕ್ಕೋಸ್ಕರ ಓಡಿ ಬರ್ತಾಯಿದೆ. ನಾಯಿ ಮರಿಗಳು ಅಂದ್ರೇ ಅಷ್ಟೇ ಅಲ್ವಾ, ಅವುಗಳಿಗೆ ಪ್ರೀತಿ ವಿಶ್ವಾಸ ಜಾಸ್ತಿ. ಸರಿ ನೋಡಿ, ನಮ್ಮವ್ರು ಬಂದ್ಬಿಟ್ಟು ಕೆಲಸದಿಂದ ಬಂದು ಹಾಗೇ ಇಟ್ಟಿಗೆಗೆ ಎಲ್ಲನೂ ನೀರು ಹಾಕ್ತಾಯಿದ್ರು. ನೋಡಿ, ಊಟ ತಿಂತಾಯಿದೆ. ಇನ್ನು ಅವರೂ ನೀರು ಬಿಡ್ತಾಯಿದ್ರು. ಹಾಗೆ ಟ್ಯಾಕ್ಟ್ರಿಗೆ ಎಲ್ಲನೂ ಲೋಡ್ ಮಾಡ್ತಾಯಿದ್ದ ಬೇರೆ ಹುಡುಗ ಎಲ್ಲನೂ, ಟ್ಯಾಕ್ಟ್ರು ಓಡಿಸೋ ಹುಡುಗ. ಹಾಗೆ ಇನ್ನು ಇವರು ನೀರು ಬಿಡ್ತಾಯಿದ್ರಲ್ವ, ಅವರು ಹುಡುಗ ಕೆಲಸ ಮಾಡ್ತಾಯಿದ್ದ. ಅದಕ್ಕೋಸ್ಕರ ನನಗೂ ಒಂದು ಕೆಲಸ ಒಪ್ಪಿಸಿದ್ರು. ಏನು ಗೊತ್ತಾ, ಅಷ್ಟು ನನಗೆ ಸುಮ್ಮ ಸುಮ್ಮನೆ ಕಿ ಅಂದರೆ ಸುಮ್ಮನೆ ಇಲ್ಲ, ರೂಮ್ದು ಕೀ ಬೇಕಾಗಿತ್ತು. ಮತ್ತು ಅಲ್ಲಿ ಮೋಟ್ರ್ ಆನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೋದ್ರೆ ನನಗೂ ಒಂದು ಕೆಲಸ ಇಟ್ಟಿದ್ದಾನೆ, ಕಾರ್ ತೊಳಿ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಅವ್ರಿಗೆ ಕೀ ಬೇಕು ಅಂತ ಹೇಳ್ಬಿಟ್ಟು ಏನೋ ಪಾಪ ಅಂತ ಹೇಳಿ ಅರ್ಜೆಂಟ್ ಅಂತೇಳಿ ನಾನು ಮಾಡೋ ಕೆಲಸ ಎಲ್ಲ ಬಿಟ್ಟು ಹೋದರೆ ಅವರು ಏನು ಮಾಡ್ತಾರೆ ಗೊತ್ತಾ, ನಾನು ಇಟ್ಟಿಗೆಗೆ ನಾನು ನೀರು ಹಾಕ್ತೀನಿ, ಇನ್ನೂ ಜಾಸ್ತಿ ಇದ್ದಾವೆ ಹಾಕೋದು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾಳೆ ಊರಿಗೆ ಹೋಗ್ಬೇಕು ಅಂತ ಹೇಳಿ ಹೇಳ್ತಾ ಇದೆಯಲ್ವ, ಊರಿಗೆ ಹೋಗೋದಕ್ಕೆ ಕಾರು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡು, ನಾನು ಈ ಕಡೆ ಇಟ್ಟಿಗೆಗೆ ನೀರು ಹಾಕ್ತಾ ಇರ್ತೀನಿ, ನೀನು ಕಾರ್ನ ಕ್ಲೀನ್ ಮಾಡು ಅಂತ ಹೇಳಿಬಿಟ್ಟು ಆ ಥರ ಮಾಡಿದ್ರು. ಸರಿ ಅಂತ ಹೇಳಿಬಿಟ್ಟು ಅದನ್ನು ಇನ್ನು ಮೋಟ್ರ್ ಆನ್ ಮಾಡಿ ನೀರೆಲ್ಲ ಹಾಕಿ ಕ್ಲ ಕಾರ್ನ ಕ್ಲೀನ್ ಮಾಡಿ ಮತ್ತೆ ಬಂದುಬಿಟ್ಟೆ. ಅವತ್ತಿನ ವಿಡಿಯೋ ಅಲ್ಲಿಗೇ ಎಂಡೂ ಮಾಡಿದೆ. ಈ ವಿಡಿಯೋನೂ ಇಲ್ಲಿಗೇ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ಮತ್ತೆ ಕ್ಲಾರಿಟಿ ಕೊಡ್ತೀನಿ, ಕಾರ್ ಕ್ಲೀನ್ ಮಾಡೋದು ಆದರೆ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಊರಿಗೆ ಅಂತೆ, ಹಬ್ಬ ಅಂದರೆ ಆವಣಿ ಜಾತ್ರೆ ಅಂತ ಹೇಳಿಬಿಟ್ಟು ಅದಕ್ಕೆ ಊರಿಗೆ ಹೋಗೋಣ. ಈ ನಡುವೆ ತುಂಬಾ ವರ್ಷಗಳಾಯಿತು ಅವ್ರು ಬಂದು, ನಾವಾದರೂ ಅವಾಗವಾಗ ಹೋಗಿ ಬರ್ತಾ ಇರ್ತೀವಿ. ಅವರು ತುಂಬಾ ವರ್ಷಗಳಾಯಿತು ಜಾತ್ರೆಗೆ ಬಂದು, ಅದಕ್ಕೋಸ್ಕರ ಹೆಂಗೆಂಗೋ ಸರಿ ಅಂತೇಳ್ಬಿಟ್ಟು ಬಂದರು. ಸರಿ, ನನಗೂ ಜೊತೆಗಿರ್ತಾರಲ್ಲ, ಇನ್ನು ನನ್ನ ಮಗ ಇದ್ದಿದ್ದರೆ ಅವನಾದರೂ ಮಿಸ್ ಮಾಡದೆ ಬರ್ತಾಯಿದ್ದ, ಚಿಕ್ಕವನು, ದೊಡ್ಡವನು ಬರದೇ ಇದ್ರೂ. ಇನ್ನು ಇವಾಗ ಒಬ್ಬಳೇ ಹೋಗಬೇಕು ಅಂತ ಹೇಳಿ ಅಂದ್ಕೊತಾ ಇದ್ದರೆ ಇವ್ರು ರೆಡಿ ಆದರು. ಈ ಥರ ಎಲ್ಲ ಆಯಿತು. ಸರಿ, ಯಾರೆಲ್ಲ ಹೋದ್ವಿ, ಹಾಗೆ ಡ್ರೆಸ್ ಸ್ಟಿಚ್ ಮಾಡಿದ್ನಾ ಇಲ್ವಾ, ಏನಾಯಿತು, ಹೇಗೆ, ಯಾರೆಲ್ಲ ಜಾತ್ರೆಗೆ ಹೋದ್ವಾ ಇಲ್ವಾ, ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮಿಸ್ ಮಾಡದೆ ನೋಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹಾಗೆ ನೋಡ್ತಾಯಿರಿ. ಈ ವ್ಲಾಗ್ನೂ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ನೀವು ವಿಡಿಯೋ ನೋಡಿದವರು ಈ ಥರ ಲೈಕ್ ಬಟನ್ ಇರುತ್ತಲ್ವ, ಆ ಲೈಕ್ ಬಟನ್ನ ಒತ್ತೋದ್ರಿಂದ ನನ್ನ ವಿಡಿಯೋಸು ಇನ್ನಷ್ಟು ಜನರಿಗೆ ತಲುಪೋಕ್ಕೆ ಸಹಾಯ ಆಗುತ್ತೆ. ಅದಕ್ಕೋಸ್ಕರನೇ ಈ ಥರ ಲೈಕ್ ಬಟನ್ನ ಒತ್ತಿ. ಓಕೆ ಫ್ರೆಂಡ್ಸ್, ಬಾಯ್. ನಾಳೆ ಇದಕ್ಕೆ ಹೋದ್ವಾ, ಡ್ರೆಸ್ ಯಾವ ಥರ ಸ್ಟಿಚ್ ಮಾಡಿಕೊಂಡೆ, ಮತ್ತು ಜಾತ್ರೆಗೆ ಯಾರ್ಯಾರು ಹೋಗಿದ್ವಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನೋಡ್ತಾಯಿರಿ.